Thank you.
ಇದು ನೋಡಿ, ಮದರ್'ಸ್ ಡೇ ಅಂತ ಇವತ್ತು. ಹಾಗಾಗಿ ನನ್ನ ಮಗ ನನಗೆ ಕಿಚನಿಗೆ ಎಂಟ್ರಿ ಬ್ಯಾನ್ ಮಾಡಿ ಏನೇನೆಲ್ಲ ಮಾಡಿ ಹಾಕಿದ್ದಾನೆ ನೋಡಿ. ಇದು ನನಗೆ ಮಶ್ರೂಮ್ ಇಷ್ಟ ಅಂತ ಮಶ್ರೂಮ್ ಫ್ರೈಡ್ ರೈಸು, ಆಮೇಲೆ ಮಶ್ರೂಮ್ ಫ್ರೈ ಮಾಡಿದ್ದ, ಆಮೇಲೆ ಪೊಟ್ಯಾಟೊದು ಏನೋ ಒಂದು ಮಾಡಿದ, ಫ್ರೈ ಎಲ್ಲ ಮಾಡಿ ಭಾಳ ಒಳ್ಳೆಯದಿದೆ.
Hmm. Super.
ಹಾಗಾಗಿ ನಾನಿದನ್ನು ಚಪ್ಪರಿಸಿ ತಿಂತೇನೆ. ನೀವೆಲ್ಲ ನೋಡಿ ಹೊಟ್ಟೆ ಉರ್ಕೊಳ್ಬೇಡಿ, ನನಗೆ ಹೊಟ್ಟೆ ಒಂದು ನೋವಾಗದ ಹಾಗೆ ನೋಡ್ಕೊಳ್ಳಿ. ಇದನ್ನು ಹೇಗೆ ಮಾಡಿದ ಅಂತ Detailed ವಿಡಿಯೋನ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೇನೆ.
Hmm. Nice. Hmm.
ಅಲ್ಲಿ ತನಕ Watch me, bye.
Nice. Hmm. Mushroom fry. Hmm. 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 Hmm.
ಇದು ನೋಡಿ, ಮದರ್'ಸ್ ಡೇ ಸ್ಪೆಷಲ್ ಅಂತ ನನ್ನ ಮಕ್ಕಳು ನನಗೆ ಕಿಚನ್ಗೆ ಎಂಟ್ರಿ ಬ್ಯಾನ್ ಮಾಡಿ ಏನೇನೆಲ್ಲ ಕಾರ್ಬಾರ್ ಮಾಡಿದ್ದಾರೆ ನೋಡಿ. ಇದು ಮಶ್ರೂಮ್ ಫ್ರೈಡ್ ರೈಸ್ ಅಂತೆ, ಮಶ್ರೂಮ್ ಸ್ಪೆಷಲ್ ಫ್ರೈ ಅಂತೆ, ಆಮೇಲೆ ಪೊಟ್ಯಾಟೊದು ಏನೋ ಮಾಡಿದ್ದಾನೆ, ಭಾಳ ಒಳ್ಳೆಯದಾಗಿದೆ. ಹ್ಞೂ.